Pratidina Devara Vakya.
1 ಸಮುವೇಲನು 15ನೇ ಅಧ್ಯಾಯ 22ನೆಯ ವಾಕ್ಯ. ಯೆಹೋವನು ವಿಧೇಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞ ಹೋಮಗಳಿಗೆ ಮೆಚ್ಚುತ್ತಾನೋ, ಯಜ್ಞವನ್ನರ್ಪಿಸುವುದಕ್ಕಿಂತ ಮಾತು ಕೇಳುವುದು ಉತ್ತಮವಾಗಿದೆ. ಈ ವಾಕ್ಯದಲ್ಲಿ ವಿಧೇಯತೆಯು ಎಷ್ಟು ಪ್ರಾಮುಖ್ಯ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಅರಸನಾಗಿದ್ದಂಥ ಸೌಲನು ಪದೇ ಪದೇ ದೇವರ ಆಜ್ಞೆಗಳಿಗೆ, ದೇವರ ಮಾತುಗಳಿಗೆ ಅವಿಧೇಯನಾಗಿ ನಡೆಯುತ್ತಾ ಇದ್ದದ್ದರಿಂದ ಈಗ ಸಮುವೇಲನು ಅವನ ನೋಡಿ ಒಂದು ಮಾತನ್ನು ಹೇಳುತ್ತಾ ಇದ್ದಾನೆ. ಯೆಹೋವನು ವಿಧೇಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞಹೋಮಗಳಿಗೆ ಮೆಚ್ಚುತ್ತಾನೋ, ಯಜ್ಞವನ್ನರ್ಪಿಸುವುದಕ್ಕಿಂತ ಮಾತು ಕೇಳುವುದು ಉತ್ತಮವಾಗಿದೆ ಎಂಬುದಾಗಿ ನೋಡುವಾಗ ಹಳೆ ಒಡಂಬಡಿಕೆ ಕಾಲದಲ್ಲಿ ದೇವರಿಗೆಂದು ಯಜ್ಞವನ್ನ ಅರ್ಪಿಸುವಂಥದ್ದು ಬಹಳ ಶ್ರೇಷ್ಠವಾಗಿತ್ತು. ದೇವರು ಕೂಡ ಅದರಲ್ಲಿ ಸಂತೋಷ ಪಡುತ್ತಾ ಇದ್ದರು. ಯೋಬನನ್ನು ನೋಡುವಾಗ ಅವನು ಪ್ರತಿನಿತ್ಯವೂ ದೇವರಿಗೆ ಯಜ್ಞ ಹೋಮಗಳನ್ನು ಸಮರ್ಪಿಸುತ್ತಾ ಇದ್ದನು. ದೇವರು ಕೂಡ ಅದರಲ್ಲಿ ಹರ್ಷಿಸುತ್ತಾ ಇದ್ದರು. ಆದರೆ ಇದಕ್ಕಿಂತ ಹೆಚ್ಚಿನದು, ಇದಕ್ಕಿಂತ ದೇವರಿಗೆ ಸಂತೋಷವನ್ನ ಉಂಟು ಮಾಡುವಂಥದ್ದು ಆತನ ಮಾತುಗಳಿಗೆ ನಾವು ತೋರುವಂತ ವಿಧೇಯತೆ ಆಗಿದೆ. ಯಜ್ಞವನ್ನ ಅರ್ಪಿಸಿ ಮಾತು ಕೇಳದೆ ಹೋದರೆ ದೇವರು ಯಜ್ಞದಲ್ಲಿ ಸಂತೋಷ ಪಡುವುದಿಲ್ಲ. ಕಾರಣ, ಅದನ್ನು ಅರ್ಪಿಸಿದವನಲ್ಲಿ ವಿಧೇಯತೆ ಇಲ್ಲದಿರುವುದರಿಂದ ದೇವರು ಅಂಥವರ ಕಾಣಿಕೆಗಳನ್ನು ಸ್ವೀಕರಿಸುವುದೇ ಇಲ್ಲ. ಆದ್ದರಿಂದ ನಮ್ಮ ಜೀವಿತದಲ್ಲಿ ನಾವು ದೇವರ ಮಾತುಗಳನ್ನು ಕೇಳಿ ವಿಧೇಯರಾಗಿ ನಡೆಯುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಹಾಗಾದರೆ ಯಾವಾಗ ದೇವರ ಮಾತನ್ನ ಕೇಳಬೇಕು, ಎಷ್ಟು ಬಾರಿ ಕೇಳಬೇಕು, ಯಾವಾಗ ಅದಕ್ಕೆ ವಿಧೇಯರಾಗಬೇಕು ಅಂದರೆ ಪ್ರತಿನಿತ್ಯವೂ ಪ್ರತಿ ಕ್ಷಣವೂ ಕೂಡ ನಾವು ದೇವರ ಮಾತುಗಳನ್ನು ಕೇಳುವುದಕ್ಕೆ ಸಿದ್ಧರಾಗಿಯೂ ಅದಕ್ಕೆ ವಿಧೇಯರಾಗುವಂಥ ಮನಸ್ಸುಳ್ಳವರಾಗಿಯೂ ಜೀವಿಸಬೇಕು. ಪ್ರತಿನಿತ್ಯವೂ ಕೂಡ ದೇವರು ತಾನು ಬಯಸುವುದನ್ನು ನಮಗೆ ಹೇಳಿ ಅದನ್ನು ಮಾಡುವಾಗಲೇ ನಾವು ಕ್ರೈಸ್ತ ಜೀವಿತದಲ್ಲಿ ಜೀವಂತವಾಗಿದ್ದೇವೆ, ದೇವರು ನಮ್ಮನ್ನು ಪ್ರಯೋಜನ ಪಡಿಸುತ್ತಿದ್ದಾರೆ ಎಂಬುದಾಗಿ ಅರ್ಥ. ದೇವರು ಎಲ್ಲೋ 10 ವರ್ಷಗಳ ಹಿಂದೆ ಏನೋ ಒಂದನ್ನು ಹೇಳಿ ನಾವದನ್ನು ಸ್ವಲ್ಪ ಮಾಡಿ ಬಿಟ್ಟು ಬಿಟ್ಟು ನಾನು ದೊಡ್ಡ ಕ್ರೈಸ್ತನೇ ಎಂಬುದಾಗಿ ಹೇಳಿಕೊಂಡು ತಿರುಗುವುದಾದರೆ ಅಂಥವರ ಜೀವಿತವು ಪ್ರಯೋಜನವಿಲ್ಲದಂಥದ್ದು. ದೇವರು ಅವರಲ್ಲಿ ಸಂತೋಷ ಪಡುವುದಿಲ್ಲ. ನಾವು ಪ್ರತಿನಿತ್ಯವೂ ಕೂಡ ದೇವರ ಹೃದಯದ ಆಗ್ರಹವೇನು, ದೇವರು ನಮ್ಮಿಂದ ಏನನ್ನು ಬಯಸುತ್ತಾ ಇದ್ದಾರೆ, ಈ ಹೊಸ ದಿನದಲ್ಲಿ ದೇವರು ಯಾವ ಹೊಸ ಕಾರ್ಯಗಳನ್ನು ಮಾಡಬೇಕೆಂದಿದ್ದಾರೆ, ಇದನ್ನೆಲ್ಲ ದೇವರ ಮುಂದೆ ಕೇಳಿ ಅದನ್ನ ಹೊಂದಿ ಅದಕ್ಕೋಸ್ಕರ ನಾವು ಅನುಗುಣವಾದಂಥ ಕಾರ್ಯಗಳನ್ನು ಮಾಡುವುದಕ್ಕೆ ಮುಂದಾಗುವಾಗ ದೇವರು ನಿಶ್ಚಯವಾಗಿ ಸಂತೋಷ ಪಡುತ್ತಾರೆ. ಆ ರೀತಿಯಾಗಿ ಪ್ರತಿನಿತ್ಯವೂ ಪ್ರತಿ ಕ್ಷಣವೂ ದೇವರ ಮಾತುಗಳನ್ನು ಸ್ವೀಕರಿಸಿಕೊಂಡು ಅದಕ್ಕೆ ವಿಧೇಯರಾಗುವಂಥ ಜನರ ಮೂಲಕವೇ ದೇವರು ಮಹತ್ ಕಾರ್ಯಗಳನ್ನು ಮಾಡುವಂಥದ್ದು, ಉಜ್ಜೀವನವನ್ನು ಬರಮಾಡುವಂಥದ್ದು, ವಿಶೇಷವಾದಂಥ ತನ್ನ ಉದ್ದೇಶಗಳನ್ನು ನೆರವೇರಿಸುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ನಾವು ಎಂದೋ ಕೇಳಿದಂಥ ದೇವರ ಮಾತುಗಳು ಎಂಬುದಾಗಿ ಹೇಳದೆ, ಈ ದಿವಸ ದೇವರು ಏನು ಹೇಳುತ್ತಿದ್ದಾರೆ, ಈ ಕ್ಷಣದಲ್ಲಿ ದೇವರು ಏನನ್ನ ಬಯಸುತ್ತಾ ಇದ್ದಾರೆ ಅದನ್ನು ತಿಳಿದುಕೊಳ್ಳುವಂಥ ಒಂದು ಮನಸ್ಥಿತಿಯನ್ನ ಬೆಳೆಸಿಕೊಂಡು ಅದಕ್ಕೋಸ್ಕರ ಪರಿಶುದ್ಧಾತ್ಮ ಭರಿತರಾಗಿ ಜೀವಿಸುವವರಾಗಿ ಆತ್ಮದ ಕಣ್ಣುಗಳನ್ನು, ಆತ್ಮದ ಕಿವಿಗಳನ್ನು, ಆತ್ಮದ ಜ್ಞಾನೇಂದ್ರಿಯಗಳನ್ನು ಯಾವಾಗಲೂ ಕೂಡ ಚುರುಕಾಗಿಟ್ಟುಕೊಂಡು ದೇವರ ವಿಷಯಗಳನ್ನು ಗ್ರಹಿಸಿಕೊಂಡು ಅದಕ್ಕೆ ವಿಧೇಯರಾಗಿ ನಡೆಯುವಂಥ, ದೇವರ ಹೃದಯಕ್ಕೆ ಸಂತೋಷವನ್ನು ಉಂಟು ಮಾಡುವಂಥ ಜೀವಂತವಾಗಿರುವ ಕ್ರೈಸ್ತ ಜೀವಿತವನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನಾವು ಪ್ರತಿಯೊಂದು ದಿನವೂ ಪ್ರತಿಯೊಂದು ಕ್ಷಣವೂ ಕೂಡ ನಿನ್ನ ಮಾತುಗಳನ್ನು ಕೇಳೋದಕ್ಕೆ ವಿಧೇಯರಾಗಬೇಕು. ಆಗಲೇ ಅಪ್ಪ ನೀ ನಮ್ಮಲ್ಲಿ ಸಂತೋಷ ಪಡುತ್ತೀಯ, ನಮ್ಮ ಮೂಲಕ ಮಹತ್ ಕಾರ್ಯಗಳನ್ನು ಮಾಡುತ್ತೀಯ. ನಿನ್ನ ಶ್ರೇಷ್ಠವಾದಂಥ ಉದ್ದೇಶಗಳು ಪರಿಪೂರ್ಣತೆಗೆ ಬರುತ್ತವೆ. ಅದಕ್ಕೋಸ್ಕರ ಸಮರ್ಪಿಸ್ತಾ ಇದುವೆ. ನಮ್ಮ ಆತ್ಮೀಕ ಮನುಷ್ಯನಪ್ಪ ಚುರುಕಾಗಲಿ, ಅವನ ಜ್ಞಾನೇಂದ್ರಿಯಗಳಪ್ಪ ಚುರುಕಾಗಲಿ ಕರ್ತನೆ. ಸ್ಪಷ್ಟವಾಗಿ ನೋಡುವಂತೆಯೂ ಸ್ಪಷ್ಟವಾಗಿ ಕೇಳುವಂತೆಯೂ ಸ್ಪಷ್ಟವಾಗಿ ಗ್ರಹಿಸಿಕೊಳ್ಳುವಂತೆಯಪ್ಪ ಜೀವಿತಗಳನ್ನು ಬಲಪಡಿಸು ಕರ್ತನೆ. ವಿಶೇಷವಾದಂಥ ಸಹಾಯಕನಾಗಿರುವ ಪರಿಶುದ್ಧಾತ್ಮನೆ ನಿನ್ನ ಜೀವಿತಗಳಿಗೆ ಸಹಾಯ ಮಾಡು, ಆಶೀರ್ವದಿಸೋಪ್ಪ ಸ್ತೋತ್ರರಾಜ. ವಿಧೇಯತೆಯ ಮೂಲಕವಾಗಿ ಜಯಿಸುವ ಜೀವಿತಗಳಾಗಿ ಒಬ್ಬೊಬ್ಬರನ್ನು ಕೂಡ ಬದಲಾಯಿಸು. ಬಲಹೀನತೆಗಳು ನೀಗಲಿ, ಕೊರತೆಗಳು ನೀಗಲಿ, ತಡೆಗಳು ನೀಗಲಿ. ಯೇಸುವಿನ ನಾಮದಲ್ಲಿ ಸಕಲ ಸಮೃದ್ಧಿ ಮೇಲುಗಳು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ನೀನು ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.